ಜೂನ್ 13ರಂದು ಇರಾನ್ನ ಅಣ್ವಸ್ತ್ರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ನಡೆಸಿತ್ತು. ಅದರ ಜೊತೆಗೆ ಸೇನಾ ನೆಲೆಗಳ ಮೇಲೂ ದಾಳಿಯಾಗಿತ್ತು. ಆ ದಾಳಿಗಳಿಗೆ ಪ್ರತೀಕಾರವಾಗಿ ಇರಾನ್ ತನ್ನಲ್ಲಿನ ನೂರಾರು ಡ್ರೋನ್ಗಳು, ಕ್ಷಿಪಣಿಗಳನ್ನ ಇಸ್ರೇಲ್ನ ಜೆರುಸಲೇಂ ಹಾಗೂ ಟೆಲ್ ಅವಿವ್ಗೆ ತೂರಿಬಿಟ್ಟು ಭಾರೀ ಹಾನಿಯನ್ನ ಉಂಟುಮಾಡಿತ್ತು. ಇಸ್ರೇಲ್ನ ವಾಯು ರಕ್ಷಣಾ ವ್ಯವಸ್ಥೆ ಐರನ್ ಡೋಮ್ ಕೂಡ ಇರಾನ್ನ ಎಲ್ಲಾ ಕ್ಷಿಪಣಿಗಳನ್ನ ತಡೆಯೋಕೆ ಆಗಿರಲಿಲ್ಲ. ಅದಕ್ಕೆ ಉತ್ತರವಾಗಿ ಇಸ್ರೇಲ್ ಭಾನುವಾರ ಇರಾನ್ ಮೇಲೆ ಮತ್ತೊಂದು ದೊಡ್ಡ ದಾಳಿಯನ್ನ ನಡೆಸಿದೆ. ಇರಾನ್ನ ರಕ್ಷಣಾ ಸಚಿವಾಲಯದ ಕೇಂದ್ರ ಕಚೇರಿ ಹಾಗೂ ಇಂಧನ ಕೈಗಾರಿಕೆಗಳನ್ನ ಗುರಿಯಾಗಿಸಿ ಆಕ್ರಮಣ ಮಾಡಲಾಗಿದೆ. ಮತ್ತಷ್ಟು ಹೆಚ್ಚಾಯಿತು ಇಸ್ರೇಲ್-ಇರಾನ್ ಸಂಘರ್ಷ. ಅಣ್ವಸ್ತ್ರ ಯೋಜನೆ ತಡೆಯೋದೇ ಟಾರ್ಗೆಟ್. ಇರಾನ್ನ ತೆಹ್ರಾನ್ ಮೇಲೆ ಇಸ್ರೇಲ್ನ ಕ್ಷಿಪಣಿಗಳು ಬೋರ್ಗರೆದಿವೆ. ಒಂದು ಕಡೆ ಅಮೆರಿಕ ಅಣ್ವಸ್ತ್ರದ ವಿಚಾರದಲ್ಲಿ ಒಪ್ಪಂದ ಮಾಡಿಕೊಳ್ಳುವಂತೆ ಒತ್ತಡ ಹಾಕ್ತಿದೆ, ಮತ್ತೊಂದು ಕಡೆ ಇಸ್ರೇಲ್ ನೇರವಾಗಿ ಯುದ್ಧಕ್ಕೆ ಇಳಿದಿದೆ. ಈಗ ಇರಾನ್ಗೆ ತನ್ನ ಅಣ್ವಸ್ತ್ರ ನೆಲೆಗಳನ್ನ ಕಾಪಾಡಿಕೊಳ್ಳುವ ಸವಾಲು ಎದುರಾಗಿದೆ. ಇರಾನ್ನ ರಕ್ಷಣಾ ಸಚಿವಾಲಯದ ಕೇಂದ್ರ ಕಚೇರಿಯ ಜೊತೆಗೆ ಅಣ್ವಸ್ತ್ರ ಯೋಜನೆಗಳು ನಡೆಯುತ್ತಿರುವ ನೆಲೆಗಳನ್ನ ಮಾರ್ಕ್ ಮಾಡಿಕೊಂಡು ಇಸ್ರೇಲ್ ದಾಳಿ ಮಾಡಿದೆ. ಹಾಗೆ ಇರಾನ್ ಇಸ್ರೇಲ್ನ ಫೈಟರ್ ಜೆಟ್ಗಳಿಗೆ ಇಂಧನ ಪೂರೈಸುವ ಇಂಧನ ಉತ್ಪಾದನಾ ಘಟಕಗಳ ಮೇಲೆ ದಾಳಿ ನಡೆದಿರುವುದಾಗಿ ವರದಿಯಾಗಿದೆ. ತೆಹರಾನ್ ಹೊತ್ತಿ ಉರಿಯುತ್ತಿದೆ ಎಂದು ಇಸ್ರೇಲ್ನ ರಕ್ಷಣಾ ಸಚಿವ ಇಸ್ರೇಲ್ ಕಾಟ್ಜ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಒಟ್ನಲ್ಲಿ ಎರಡೂ ಕಡೆಯೂ ತೀವ್ರ ಮಟ್ಟದ ದಾಳಿಗಳು ನಡೆದಿವೆ. ಈ ನಡುವೆ ಇರಾನ್ ಮುಂದೆ ಯಾವ ರೀತಿಯ ಹೆಜ್ಜೆ ಇಡಲಿದೆ ಅನ್ನೋದು ಮುಖ್ಯವಾಗಿದೆ. ಇರಾನ್ ಕೂಡ ಪ್ರತೀಕಾರಕ್ಕೆ ನಿಂತ್ರೆ ಇಸ್ರೇಲ್ನೊಳಗೆ ನೂರಾರು ಕಿಲೋಮೀಟರ್ ದೂರದವರೆಗೂ ಭಾರೀ ಹಾನಿಯಾಗುವ ಸಾಧ್ಯತೆ ಇದೆ. ಇಲ್ಲವೇ ಇಸ್ರೇಲ್ ಜೊತೆಗೆ ರಾಜತಾಂತ್ರಿಕ ಮಾತುಕತೆಗಳ ಮೂಲಕ ಸಂಘರ್ಷವನ್ನ ನಿಲ್ಲಿಸಿ ಶಾಂತಿ ನೆಲೆಸುವ ಮಾರ್ಗ ಹಿಡಿಯುತ್ತದೆಯೇ ಅನ್ನೋದನ್ನ ಕಾದು ನೋಡಬೇಕಿದೆ. ಗಾಜಾದಲ್ಲಿ ಹಮಾಸ್ ಬಂಡುಕೋರರನ್ನ ಸಂಪೂರ್ಣ ನಿರ್ಮೂಲನೆ ಮಾಡೋಕೆ ಪಟ ತೊಟ್ಟಿರುವ ಇಸ್ರೇಲ್ ನಿರಂತರವಾಗಿ ಸಂಘರ್ಷ ನಡೆಸ್ತಾ ಇದೆ. ಹಮಾಸ್ಗೆ ಇರಾನ್ ಬೆನ್ನೆಲುಬಾಗಿ ನಿಂತು ಸಹಕಾರ ಕೊಡ್ತಿದೆ ಅನ್ನೋದು ಇಸ್ರೇಲ್ನ ಆರೋಪ. ಅದಕ್ಕಾಗಿ ಈಗ ಇರಾನ್ ಮೇಲೆ ಇಸ್ರೇಲ್ ನೇರವಾಗಿ ಮುಗಿಬಿದ್ದಿದೆ. ಹಾಗೆ ಮಧ್ಯಪ್ರಾಚ್ಯದಲ್ಲಿ ಅಣ್ವಸ್ತ್ರಗಳನ್ನ ಹೊಂದಿರುವ ಏಕೈಕ ರಾಷ್ಟ್ರ ಇರಾನ್ ಎನ್ನಲಾಗಿದೆ. ಆ ದೇಶವೂ ತನ್ನಲ್ಲಿನ ಅಣ್ವಸ್ತ್ರಗಳನ್ನ ಬಳಸಿದ್ರೆ ಏಷ್ಯಾದವರೆಗೂ ಅದರ ವ್ಯಾಪ್ತಿ ಇರುತ್ತೆ ಅನ್ನೋದು ಇಸ್ರೇಲ್ನ ಆರೋಪ. ಇಸ್ರೇಲ್ 2 ದಿನಗಳು ನಡೆಸಿರುವ ದಾಳಿಗಳಲ್ಲಿ ಇರಾನ್ನ ಭದ್ರತಾ ಪಡೆಗಳ ಪ್ರಮುಖ ನಾಯಕರು ಬಲಿಯಾಗಿದ್ದಾರೆ. ಅಣ್ವಸ್ತ್ರ ಯೋಜನೆಗಳಲ್ಲಿ ತೊಡಗಿಸಿಕೊಂಡಿದ್ದ 9 ಮಂದಿ ಹಿರಿಯ ವಿಜ್ಞಾನಿಗಳು ಹಾಗೂ ತಜ್ಞರು ಸಾವಿಗೀಡಾಗಿದ್ದಾರೆ. ಒಟ್ಟು 78 ಜನರು ಸಾವಿಗೀಡಾಗಿದ್ದು ಸುಮಾರು 320 ಮಂದಿ ಗಾಯಗೊಂಡಿದ್ದಾರೆ. ಇರಾನ್ನ ಅನಿಲ ಘಟಕಗಳ ಮೇಲೂ ದಾಳಿ ಇಸ್ರೇಲ್ನ ಡ್ರೋನ್ ದಾಳಿಗಳು ನಡೆದಿರುವುದಾಗಿ ವರದಿಯಾಗಿದೆ. ಈ ದಾಳಿಗಳ ಮಧ್ಯೆ ಅಮೆರಿಕ ಮತ್ತು ಇರಾನ್ನ ನ್ಯೂಕ್ಲಿಯರ್ ಒಪ್ಪಂದದ ಮಾತುಕತೆಗಳು ಪಕ್ಕಕ್ಕೆ ಸರಿದಿವೆ. ಅಮೆರಿಕದ ಬೆಂಬಲದಿಂದಲೇ ಇಸ್ರೇಲ್ ದಾಳಿ ನಡೆಸ್ತಿದೆಯಾಗಿ ಇರಾನ್ ಆರೋಪಿಸಿದೆ. ಆದರೆ ಇರಾನ್ ಮೇಲಿನ ದಾಳಿಗಳಲ್ಲಿ ಅಮೆರಿಕದ ಪಾತ್ರ ಇಲ್ಲ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ.
ಇಸ್ರೇಲ್ ದಾಳಿಗಳನ್ನ ನಿಲ್ಲಿಸಿದ್ರೆ ನಮ್ಮ ಪ್ರತಿಕ್ರಿಯೆಯೂ ನಿಲ್ಲುತ್ತೆ ಅಂತ ಇರಾನ್ನ ಉನ್ನತ ಮಟ್ಟದ ಅಧಿಕಾರಿಗಳು ತಿಳಿಸಿದ್ದಾರೆ. ಇರಾನ್ ಕ್ಷಿಪಣಿ ದಾಳಿಯಿಂದ ಇಸ್ರೇಲ್ನಲ್ಲಿ 8ಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ದಾರೆ. ಒಟ್ನಲ್ಲಿ ಇಬ್ರು ಸುಮ್ನಾಗದ ಹೊರತು ಎರಡೂ ದೇಶಗಳಲ್ಲಿ ಶಾಂತಿ ನೆಲೆಸುವುದು ದೂರದ ಮಾತು.